ಹಾಯ್ ನನ್ನ ಮುದ್ದಿನ ಮಕ್ಕಳೇ, ಇವತ್ತು ನವೋದಯ ಕೋಚಿಂಗ್ ಪಾಠ ಸರಣಿಯಲ್ಲಿ ಮುಂದಿನ ಟಾಪಿಕ್, ಓಕೆನಾ? ಇವತ್ತು ನೋಡಿ ವೆರಿ ಇಂಪಾರ್ಟೆಂಟ್ ಟಾಪಿಕ್ ನಾನು ನಿಮ್ಮ ಜೊತೆ ಡಿಸ್ಕಸ್ ಮಾಡಲಿದ್ದೇನೆ. ಏನಪ್ಪ ಅಂದ್ರೆ ಈ ಎಕ್ಸಾಮ್ಸಲ್ಲಿ ನಮಗೆ ಬೇಕಾಗಿರ್ತಕ್ಕಂಥ ಕೆಲವು ಪ್ರಾಬ್ಲಮ್ಗಳನ್ನ ಸಾಲ್ವ್ ಮಾಡೋಕ್ಕೆ ಬೇಕಾದ ಮೇನ್ ಥಿಂಗ್, ಮೇನ್ ಬೇಸಿಕ್ ಅಂತ ಅನ್ಬೋದು. ಯಾವುದಪ್ಪ ಅಂದರೆ ಲ ಸ ಅ ಕಂಡುಹಿಡೀರಿ, ಮ ಸ ಅ ಕಂಡುಹಿಡೀರಿ ಅಂತ ಕೇಳಿರ್ತೀರಿ, ಓಕೆನಾ? HCF and LCM ಅಂತ ಹೇಳ್ತೀವಿ. ಹಾಗಂದ್ರೆ ಏನು, ಯಾವ ಥರ ಸಾಲ್ವ್ ಮಾಡಬೇಕು, ಓಕೆನಾ? ಯಾವ ಥರ ಪ್ರಶ್ನೆಗಳು ನಮಗೆ ಬರ್ತಾವೆ, ಓಕೆ? ಇದು ಭಾಳ ಇಂಪಾರ್ಟೆಂಟ್ ಆಯ್ತು ಎಕ್ಸಾಮ್ಗೆ, ಓಕೆ? ಯಾಕಂದ್ರೆ ನೀವು ಬೇರೆ ಪ್ರಾಬ್ಲಮ್ ಸಾಲ್ವ್ ಮಾಡಬೇಕಾದ್ರೆ ಈ ಮೆಥಡ್ ಬಂದಾಗ ಇದನ್ನು ಅಲ್ಲಿ ಹೆಂಗೆ ಮಾಡ್ಬೇಕಂತ ಹೇಳಕ್ಕೆ, ಅಂದರೆ ಬೇಸಿಕ್ ಇವಾಗ ತಿಳ್ಕೊಂಬಿಟ್ರೆ ನಿಮಗೆ ಮುಂದಿನ ಪ್ರಾಬ್ಲಮಲ್ಲಿ ಈಸಿ ಆಗ್ತಾ ಹೋಗುತ್ತೆ, ಓಕೆನಾ? ಹಾಗಾದರೆ ಮಕ್ಕಳೇ ಇವಾಗ ಶುರು ಮಾಡಮ್ರಿ. ಹಾಗಾದರೆ ಫಸ್ಟ್ ಟಾಪಿಕ್ ನೋಡ್ತಾ ಹೋಗಮ್ರಿ. ಏನಿದೆಪ್ಪ ಅಂತಂದರೆ HCF ಅಥವಾ ಮಹತ್ತರ ಸಾಮಾನ್ಯ ಅಪವರ್ತನ ಅಂತ ಹೇಳ್ತೀವಿ, ಓಕೆನಾ? ಮಸ ಅ ಅಂದ್ರೆ ಏನು? ಮಹತ್ತಮ ಸಾಮಾನ್ಯ ಅಪವರ್ತನ ಅಂತ ಹೇಳಿ ಅದಕ್ಕೆ ಮ ಸ ಅ ಅಂತೇಳಿ ಕರೀತಾರೆ. ಹಾಗಾದರೆ ಇಂಗ್ಲೀಷ್ನಲ್ಲಿ ಇದಕ್ಕೆ ಏನಂತ ಕರೀತಾರೆ? HCF ಅಂತ ಹೇಳಿ ಕರೀತಾರೆ. HCF ಅಂದ್ರೆ ಏನಪ್ಪ ಅಂದರೆ ಹೈಯೆಸ್ಟ್ ಕಾಮನ್ ಫ್ಯಾಕ್ಟರ್ ಅಂತ ಹೇಳಿ ಕರೀತಾರೆ, ಓಕೆನಾ? ಹೈಯೆಸ್ಟು ಕಾಮನ್ ಫ್ಯಾಕ್ಟರ್ ಅಂತ ಹೇಳಿ ಕರೀತಾರೆ ಮಕ್ಕಳೇ. ಹಾಗಾದರೆ ಈ ಹೈಯೆಸ್ಟ್ ಕಾಮನ್ ಫ್ಯಾಕ್ಟರ್ ಅಂದ್ರೆ ಏನು, ಯಾವ ಥರ ನಮಗೆ ಇದು ಎಲ್ಪ್ ಆಗುತ್ತೆ ಅಂತೆಲ್ಲ ಹೇಳ್ತಾ ಹೋಗ್ತೀನಿ, ಓಕೆನಾ? ಹಾಗಾದರೆ ಇದನ್ನು ಮಾಡಬೇಕಾದ್ರೆ ಯಾವ್ಯಾವ ಥರ ಕಂಡೀಷನ್ಸ್ ಇದೆ, ಓಕೆನಾ? ನಮ್ಗೆ ಕಂಡೀಷನ್ಸ್ ಗೊತ್ತಾಗಬೇಕೀಗ. ನಾ ಈಗ ಪ್ರಾಬ್ಲಮ್ ಸಾಲ್ವ್ ಮಾಡಬೇಕು. ಪ್ರಾಬ್ಲಮ್ ಸಾಲ್ವ್ ಮಾಡ್ಬೇಕಂದ್ರೆ ಯಾವ ಥರ ಇದೆ, HCF ಅಂದ್ರೆ ಏನು, HCFದಲ್ಲಿ ಯಾವ ಥರ ನಾವು ಸಾಲ್ವ್ ಮಾಡಬೇಕು, ಪ್ರಶ್ನೆಗಳು ಕೊಟ್ಟಾಗ ಯಾವ ಥರ ಇದನ್ನು ತೊಗೋಬೇಕು, ಓಕೆನಾ? ಯಾವ ಥರ ಮೆಥಡ್ ಇದೆ ಅಂತ ಎಲ್ಲ ಹೇಳ್ಕೊಡ್ತಾ ಹೋಗ್ತೀನಿ, ಓಕೆನಾ ಮಕ್ಕಳೇ? ಫಸ್ಟಿಗೆ ಮಹತ್ತಮ ಸಾಮಾನ್ಯ ಅಪವರ್ತನ ಎಂದರೆ ಕೊಟ್ಟ ಸಂಖ್ಯೆ, ಯಾವ ಸಂಖ್ಯೆ ಕೊಟ್ಟಿರ್ತಾರೆ ಅದು ಕೊಟ್ಟ ಸಂಖ್ಯೆಯನ್ನು ನಿಶೇಷವಾಗಿ ಭಾಗಿಸುವ ಅತಿ ದೊಡ್ಡ ಸಾಮಾನ್ಯ ಅಪವರ್ತನ ಅಂತ ಹೇಳಿ ಕರೀತಾರೆ, ಓಕೆನಾ? ಹಾಗಾದರೆ ಅಪವರ್ತನ ಅಂದ್ರೆ ಏನು ಗೊತ್ತಾಯ್ತು? ಹಾಗಾದ್ರೆ ಈಗ HCF ಅಂದ್ರೆ ಏನಂತ ಗೊತ್ತಾಯ್ತು, ಅಥವಾ ಮಸ ಅಂದ್ರೆ ಏನು ಗೊತ್ತಾಯ್ತು ಅಂದರೆ ಯಾವ ಸಂಖ್ಯೆ ಕೊಟ್ಟಿರ್ತಾರೆ ಆ ಸಂಖ್ಯೆ ದೊಡ್ಡ ಸಂಖ್ಯೆಯಿಂದ ನೀವೇನು ಮಾಡಬೇಕು, ಡಿವೈಡ್ ಮಾಡಬೇಕು. ಯಾವ ಥರ ಅಂತ ಮುಂದೆ ಹೇಳ್ತಾ ಹೋಗ್ತೀನಿ. ಅಂದರೆ ನಾವು ಡಿವೈಡ್ ಮಾಡಿದ್ರಲ್ಲಿ ಅದೇ ಲಾಸ್ಟ್ ಆಗಿರಬೇಕು, ಆ ನೆಕ್ಸ್ಟ್ ಅದಕ್ಕಿಂತ ದೊಡ್ಡ ಸಂಖ್ಯೆ ಯಾವುದು ಬರಬಾರ್ದು ಅಂತ ಅರ್ಥ, ಓಕೆನಾ? ಅದನ್ನು ನಾನು ಎಕ್ಸಾಂಪಲ್ ಮೂಲಕ ಮುಂದೆ ಹೇಳ್ತಾ ಹೋಗ್ತೀನಿ, ಓಕೆನಾ? ಹಾಗಾದರೆ ಕೊಟ್ಟ ಸಂಖ್ಯೆಯಲ್ಲಿ ಒಂದು ಸಂಖ್ಯೆಯು ಉಳಿದ ಸಂಖ್ಯೆಗಳ ಅಪವರ್ತನವಾಗಿದ್ದರೆ ಅದು ಆ ಸಂಖ್ಯೆಗಳ ಮಸ ಅ ಅಂತ ಹೇಳಿ ಕರಿತೀವಿ, ಓಕೆನಾ? ಇವಾಗ ನೋಡ್ರಿ, 5 ಇದೆ, 10 ಇದೆ, 15 ಇದೆ, 20 ಇದೆ, 25 ಇದೆ ಅನ್ಕರಿ. ಹಾಗಾದರೆ ಇವುಗಳ ಮಸ ಅ ಅಂದರೆ ಏನಂತ ಕೇಳ್ತಾರೆ, ಓಕೆನಾ? ಹಾಗಾದರೆ ಮಸ ಅ ಅಂದರೆ ಏನಂತ ಕೇಳಿದ್ರೆ ಈಗ 5 1ರಿಂದ ಡಿವೈಡ್ ಆಗುತ್ತೆ, ಹೌದಿಲ್ರಿ? 1ರಿಂದ ಡಿವೈಡ್ ಆಗುತ್ತೆ ಮತ್ತು 5ರಿಂದ ಡಿವೈಡ್ ಆಗುತ್ತೆ. ಆದರೆ ಈ 1ರಿಂದ ಡಿವೈಡ್ ಆಗೋದನ್ನ ನಾವು ಮಸ ಅ 1 ಅಂತ ಅನ್ಬೋದಲ್ಲ, ಹೌದಿಲ್ಲ? ಯಾಕಂದರೆ ಇದೆಲ್ಲ 1ರಿಂದ ಹೋಗುತ್ತೆ, ಮಸ 1 ಅಂತ ಅನ್ಬೋದು. ಯಾಕೆ ಅನ್ನೋಕ್ಕಾಗಲ್ಲ ಅಂತಂದರೆ ಅತಿ ದೊಡ್ಡದು ಯಾವುದೈತೆ, ಈಗ 5 ಇದೆ, ಓಕೆನಾ?
5 5 1ಲೆ, 5 2ಲೆ 10, 5 3ಲೆ 15, 5 4ಲೆ 20, 5 5ಲೆ 25. ಹಾಗಾದ್ರೆ ನೋಡ್ರಿ, ಎಲ್ಲ ಸಂಖ್ಯೆಗಳು 5ರಿಂದ ಡಿವೈಡ್ ಆಗ್ತವೆ. ಓಕೆನಾ? ಹಾಗಾದರೆ ಇಲ್ಲೇನು ಕೇಳಿದಾರೆ ನೋಡ್ರಿ, ಅಪವರ್ತನ ಅಂದರೆ ಕೊಟ್ಟ ಸಂಖ್ಯೆಯಲ್ಲಿ, ಕೊಟ್ಟ ಸಂಖ್ಯೆ ಅಂದರೆ 5, 10, 15, 20, 25 ಮಕ್ಕಳೇ. ಹಾಗಾದರೆ ಕೊಟ್ಟ ಸಂಖ್ಯೆಯಲ್ಲಿ ಉಳಿದ ಸಂಖ್ಯೆಗಳ ಅಪವರ್ತನವಾಗದರೆ ಅದು ಆ ಸಂಖ್ಯೆಯ ಮಸ ಆಗಿರುತ್ತೆ. ಅಂದ್ರೆ ಈ ಸಂಖ್ಯೆ ಏನೈತಲ್ಲ, ಈ ಸಂಖ್ಯೆ ಎಲ್ಲ ಸಂಖ್ಯೆಯನ್ನು ಡಿವೈಡ್ ಮಾಡ್ತಾರೆ. ಅತಿ ಚಿಕ್ಕ ಸಂಖ್ಯೆ ಯಾವ್ದು ಇರುತ್ತೆ ಅದನ್ನು ಎಲ್ಲ ಸಂಖ್ಯೆಯಿಂದ ಡಿವೈಡ್ ಮಾಡಿದ್ಮೇಲೆ ಏನಾಗುತ್ತೆ, ಆ ಬರ್ತಕ್ಕಂತಹ ಒಂದು ನಂಬರ್ ಯಾವುದಪ್ಪ ಅಂದ್ರೆ 5. 5 ಈ ಎಲ್ಲ ಸಂಖ್ಯೆಯಿಂದ ಹೋಗುತ್ತೆ, 10ರಿಂದ ಯಾವುದು ಹೋಗಲ್ಲ. ಯಾಕಂದ್ರೆ 10ರಿಂದ ಹೋಗ್ತಕ್ಕಂಥದ್ದು 20 ಮಾತ್ರ. 5 ಹೋಗಲ್ಲ, 15 ಹೋಗಲ್ಲ, 25 ಹೋಗಲ್ಲ. ಅಂದರೆ ಯಾವುದಾದ್ರೂ ಒಂದು ಸಂಖ್ಯೆ ಎಲ್ಲ ಸಂಖ್ಯೆಯನ್ನು ಭಾಗಿಸ್ತಿದ್ರೆ ಅದು ಏನಾಗಿರುತ್ತೆ, ಮಸ ಅ ಆಗಿರುತ್ತೆ. ಓಕೆನಾ? ಹಾಗಾದರೆ ಮಕ್ಕಳೇ ನೋಡ್ರಿ, ಇಲ್ಲೊಂದು ಉದಾಹರಣೆ ಇದೆ. ಏನಿದೆ, ಮಸ ಇದು ಕೊಟ್ಟ ಸಂಖ್ಯೆಗಳಿಗಿಂತ ಚಿಕ್ಕದಾಗಿರುತ್ತದೆ. ನೋಡ್ರಿ, ಇಲ್ಲಿ ಐತಲ್ಲ, ಇಲ್ಲಿ ಹೇಳಿದ್ನಲ್ಲ ಸೇಮ್ ಇದೇ ಮೆಥಡ್. ಓಕೆನಾ? ಈಗ ಏನು ಕೊಟ್ಟಿದ್ದೀವಿ ನಾವು? ಓಕೆನಾ? ಏನು ಕೊಟ್ಟಿದ್ದೀವಿ? 5, 10, 15, 20, 25 ಕೊಟ್ಟಿದ್ವಾ? ಕೊಟ್ಟ ಸಂಖ್ಯೆ ಅಂತ ಹೇಳಿದ್ದಾರೆ. ಓಕೆನಾ? ಇಲ್ಲೇನು ಕೇಳಿದಾರೆ, ಮಸ ಇದು ಕೊಟ್ಟ ಸಂಖ್ಯೆಗಿಂತ ಚಿಕ್ಕದಾಗಿರುತ್ತದೆ. ಓಕೆ, ಏನು ನಾನು 5 ಕೊಟ್ಟಿದ್ದೆ, 10 ಕೊಟ್ಟಿದ್ದೆ, 15 ಕೊಟ್ಟಿದ್ದೆ, 20 ಕೊಟ್ಟಿದ್ದೆ. ಹಾಗಾದರೆ ಮಸ ಇಲ್ಲಿ ಕೊಟ್ಟಿರೋ ಸಂಖ್ಯೆಗಿಂತ ಅತಿ ಚಿಕ್ಕದು ಯಾವುದು? 5. ಈ 5 ಎಲ್ಲ ಸಂಖ್ಯೆಗೆ ಡಿವೈಡ್ ಆಗತ್ತಾ? ಆಗತ್ತಿಲ್ರಿ. ನೋಡಪ್ಪಿ, ಈಗ ಏನಾಗುತ್ತೆ, 5 5ರಿಂದ 10 ಹೋಗುತ್ತೆ, 15 ಹೋಗುತ್ತೆ, 20 ಹೋಗುತ್ತೆ. ಹಾಗಾದರೆ ಈ ಎಲ್ಲ ಸಂಖ್ಯೆ 5ರಿಂದ ಹೋಗುತ್ತೆ ಅಂದ್ರೆ ಮಸ ಏನಾಯ್ತು? 5 ಆಯ್ತು. ಅಂದ್ರೆ ಕೊಟ್ಟಿರೋ ಸಂಖ್ಯೆಯಲ್ಲಿ ಅತಿ ಚಿಕ್ಕದು ಯಾವುದು? 5. ಅಂದರೆ ಆ ಸಂಖ್ಯೆಯಲ್ಲಿ ಅತಿ ಚಿಕ್ಕದು ಏನಾಗಿರುತ್ತೆ? ಮಸ ಆಗಿರಬೇಕು. ಆ ಸಂಖ್ಯೆಯಿಂದ ಹೋಗಿಲ್ಲ ಅಂದರೆ ಅದು ಬೇರೆ ಸಂಖ್ಯೆ ಆಗಿರುತ್ತೆ. ನಾವು ಕಂಡುಹಿಡಿಯೋ ವಿಧಾನ ಮುಂದೆ ಹೇಳ್ತಾ ಹೋಗ್ತೀನಿ. ಓಕೆನಾ? ಹಾಗಾದರೆ ಮುಂದಿನ ನೋಡಿರಿ, ಮುಂದಿನ ಪ್ರಶ್ನೆ ನೋಡಿ, ಯಾವುದೇ ಅವಿಭಾಜ್ಯ ಸಂಖ್ಯೆಯ ಮಸಾವು ಯಾವಾಗಲೂ ಒಂದೇ ಆಗಿರುತ್ತದೆ ಅಂತ ಹೇಳ್ತಾರೆ. ನೋಡ್ರಿ, ಯಾವ ಥರ ಅಂದರೆ, ಈಗ ನೋಡ್ರಿ, ಈಗ 11 ಇದೆ. ಓಕೆನಾ? 11 ಮತ್ತು 13 ಇದೆ. ಈಗ 11 13 ಬೇರೆ ಸಂಖ್ಯೆಯಿಂದ ಹೋಗ್ತವೇನು? ಒಂದು ಸಂಖ್ಯೆಯಿಂದ ಹೋಗ್ಬೇಕು, ಯಾವುದಾದ್ರೂ ಒಂದು ಸಂಖ್ಯೆ. 11ರಿಂದ 11 ಹೋಗ್ಬೇಕು, 13ರಿಂದ 13 ಹೋಗ್ಬೇಕು. ಸೊ ಬೇರೆ ಸಂಖ್ಯೆಯಿಂದ ಹೋಗ್ಬೇಕಂತಂದರೆ 1 11ಲೆ 11, 11 1ಲೆ 11. ಹಾಗಾದರೆ 1 13ಲೆ 13, 13 1ಲೆ 13. ಹಾಗಾದರೆ ಏನಾಯಿತು? ಒಂದು ಸಂಖ್ಯೆ ಇದು ಕಾಮನ್ ಆಯಿತು ಒಂದು. ಓಕೆನಾ? ಇದಕ್ಕೂ ಒಂದರಿಂದ ಹೋಗುತ್ತೆ, ಇದು ಒಂದರಿಂದ. ಹಾಗಾದರೆ ಮಸ ಏನಾಯಿತು? 1 ಆಯಿತು. ಓಕೆನಾ? ಹಾಗಾದರೆ ಏನಾಗುತ್ತೆ, ಅವಿಭಾಜ್ಯ ಸಂಖ್ಯೆ ಅಂದರೆ ಭಾಗ ಹೋಗೋದೇ ಇಲ್ಲ, ಬೇರೆ ಸಂಖ್ಯೆಯಿಂದ ಭಾಗ ಹೋಗಲ್ಲ ಅಂದಮೇಲೆ ಅದ್ರ ಕಂಡೀಷನ್ ಏನೈತಿ, ನಾವು ಅವಿಭಾಜ್ಯ ಸಂಖ್ಯೆನ ಏನಂತ ಕರಿತೀವಿ? ಪ್ರೈಮ್ ನಂಬರ್ಸ್ ಅಂತ ಹೇಳಿ ಕರಿತೀವಿ. ಹಾಗಾದರೆ ಪ್ರೈಮ್ ನಂಬರ್ಸ್ ಅಂತಂದರೆ ನೋಡಿರಿ, ಅಥವಾ ಅವಿಭಾಜ್ಯ ಸಂಖ್ಯೆ ಅಂದ್ರೆ ಈಗ ಎರಡು ಒಂದು ಅವಿಭಾಜ್ಯ ಸಂಖ್ಯೆ, ಇದು ಒಂದರಿಂದ ಹೋಗುತ್ತೆ, ತನ್ನಿಂದ ತಾನ ಹೋಗುತ್ತೆ. ಓಕೆನಾ? ಇದ್ರ ಕಂಡೀಷನ್ ಇರೋ ಬೇರೆ ಸಂಖ್ಯೆಯಿಂದ ಹೋಗಬಾರ್ದು ಅಂದ್ರೆ ಈಗ 3 ನೋಡ್ರಿ, 3 ಯಾವ್ದಕ್ಕೆ ಹೋಗುತ್ತೆ? ಒಂದರಿಂದ ಹೋಗುತ್ತೆ, 3ರಿಂದ ಹೋಗುತ್ತೆ. ಅಂದರೆ ಬೇರೆ ಸಂಖ್ಯೆಯಿಂದ ಹೋಗುತ್ತಾ? ಇಲ್ಲ. ಸೊ ಹಾಗಾಗಿ ಏನಪ್ಪ ಅಂತಂದರೆ ಈ ಸಂಖ್ಯೆಗಳೇನಿದಾವಲ್ಲ, ಈ ಸಂಖ್ಯೆಗಳನ್ನು ನಾವೇನಂತ ಕರಿತೀವಿ? ಅವಿಭಾಜ್ಯ ಸಂಖ್ಯೆಗಳಂತ ಹೇಳಿ ಕರಿತೀವಿ. ಆ ಅವಿಭಾಜ್ಯ ಸಂಖ್ಯೆನೇ ಯಾವಾಗ ಅವಿಭಾಜ್ಯ ಸಂಖ್ಯೆಗಳು ಬರ್ತಾವಲ್ಲ ಅದರ ಮಸ ಅ ಏನಾಗಿರುತ್ತೆ ಅಂತ ಹೇಳ್ತಾರೆ ಮಕ್ಕಳು. ಹಾಗಾದರೆ 1 ಆಗಿರುತ್ತೆ. ಅದು ನೆನ್ಪಿಟ್ಕೊಂಬಿಡ್ರಿ. ಓಕೆನಾ? ಇದು ಒಂದು ನೋಡ್ರಿ. ನೆಕ್ಸ್ಟ್, ಉದಾಹರಣೆಗೆ ಇಲ್ಲೊಂದು ಅಪವರ್ತನ ವಿಧಾನದಿಂದ ಮಸ ಅ ಕಂಡುಹಿಡಿಯುವುದು. ಹಾಗಾದ್ರೆ ನೋಡ್ರಿ, ಈಗ ಮಸ ಕಂಡುಹಿಡಿಬೇಕು ಯಾವ ಥರ, ಹೌದಿಲ್ಲ? ಹಾಗಾದರೆ ಕಂಡುಹಿಡಿಬೇಕಾದ್ರೆ ಏನೋ ರೂಲ್ಸ್ ಇದಾವ. ಓಕೆ, ಯಾವ ಥರ ಇದೆ ಇಲ್ಲಿ ನೋಡ್ರಿ. ಮಸವನ್ನು ಅಪವರ್ತನ ವಿಧಾನದಿಂದ ಕಂಡುಹಿಡಿಯುವುದು ಅಂತ ಹೇಳಿದ್ರು. ಅಪವರ್ತನ ವಿಧಾನ ಅಂದರೆ ಈ ಥರ. ಓಕೆನಾ? ಏನಿದೆ ನೋಡ್ರಿ ಹಿಂದೆ ನೋಡಿ, 12 ಇದೆ, 24 ಇದೆ, 36 ಇದೆ. ಮಸವನ್ನು ಅಪವರ್ತನ ವಿಧಾನದಿಂದ ಕಂಡುಹಿಡಿಯುವುದು ಅಂತ ಇದೆ. ಹಾಗಾದರೆ ಯಾವ ಥರ ಪ್ರೋಸೆಸ್ ನೋಡಿರಿ. ಈಗ 12ರ ಅಪವರ್ತನಗಳು, 12ರ ಅಪವರ್ತನಗಳಂದ್ರೆ ಏನಂದರೆ 12 ಸಂಖ್ಯೆ ಯಾವುದರಿಂದ ಭಾಗ ಹೋಗುತ್ತೆ ಎಂಬುದು. ಓಕೆನಾ? 12ರಿಂದ ಯಾವ್ಯಾವೆಲ್ಲ ಸಂಖ್ಯೆಗಳು ಭಾಗ ಹೋಗ್ತವೆ ಅಂದ್ರೆ ಈಗ ಒಂದು 12ನ್ನು ಡಿವೈಡ್ ಮಾಡ್ಬೋದು. ಓಕೆನಾ? ಅಂದ್ರೆ 12ನ್ನು ಡಿವೈಡ್ ಮಾಡ್ತಕ್ಕಂಥ ಸಂಖ್ಯೆಗಳಿಗೆ ನಾವೇನಂತ ಕರಿತೀವಿ? ಅಪವರ್ತನ ಅಂತ ಹೇಳಿ ಕರಿತೀವಿ. ಒಂದು 12ರಿಂದ 12ಕ್ಕೆ ಹೋಗುತ್ತಾ, 12ರಿಂದ ಹೋಗುತ್ತಾ, ಒಂದು 12ಲೆ 12, 2 6ಲೆ 12, 3 4ಲೆ 12, 4 3ಲೆ 12, 6 2ಲೆ 12. ಹಾಗಾದರೆ ಇಷ್ಟು ಸಂಖ್ಯೆಗಳೇನಿದಾವ 12ರಿಂದ, ಅಂದರೆ ಇಷ್ಟು ಸಂಖ್ಯೆ 1 2 3 4 5 ಸಂಖ್ಯೆಗಳು 12ನ್ನು ಅಪವರ್ತನಗಳು ಅಂತ ಹೇಳ್ತಾರೆ. 12ರ ಅಪವರ್ತನಗಳು ಯಾವಂತ ಕೇಳಿದ್ರೆ 1 2 3 4 6. ಓಕೆನಾ? ಹಾಗಾದರೆ 24ರ ಅಪವರ್ತನಗಳು ನೋಡಿರಿ. 24 1 24 24, 2 12 24, 3 8 24, 4 6 24, 6 4 24, 8 3 24, 12 2 24. ಅಂದರೆ 24ರ ಅಪವರ್ತನಗಳ ಅಂದ್ರೆ ಇಷ್ಟು. ಓಕೆನಾ? ಆ 24ರ ಅಪವರ್ತನಗಳು. ಹಾಗಾದರೆ 36 ನೋಡಿರಿ. ಹಾಗಾದರೆ 36 ಒಂದರಲ್ಲಿ ಹೋಗುತ್ತೆ, 2 ಹೋಗುತ್ತೆ, 3 4 6 9 12 18ರಲ್ಲೇ ಹೋಗ್ತಕ್ಕಂಥ. ಓಕೆನಾ? 36 ಅಪವರ್ತನಗಳು ಅಂದ್ರೆ ಇಷ್ಟಕ್ಕೊಂದು. ಹಾಗಾದರೆ ನಮ್ಗೆ ಇದರಲ್ಲಿ ಮಸ ಯಾವುದಪ್ಪ ಅಂತ ನೋಡೋದು. ನೋಡಿರಿ, ಮಸ ಯಾವುದಂತ ಚೆಕ್ ಮಾಡಬೇಕು, ಯಾವ ಥರ ಅಂತ ಹೇಳ್ತೀನಿ. ಓಕೆನಾ ಮಕ್ಕಳು? ಇವಾಗ ಗಮನವಿಟ್ಟು ನೋಡ್ರಿ, ಇಲ್ಲಿ ಯಾವ ಥರ ಚೆಕ್ ಮಾಡಬೇಕು ನೋಡಿರಿ. ಇದರ ಕಾಮನ್ ಮೂರಾಗ ಒಂದೇ ಸಂಖ್ಯೆ ಇರಬೇಕು. ಯಾವ ಸಂಖ್ಯೆ ಇದೆ? ಓಕೆನಾ? ಒಂದು ಸಂಖ್ಯೆ ಕಾಮನ್ ಆಗಿದೆ, 2 ಸಂಖ್ಯೆ ಕಾಮನ್ ಇದೆ, 3 ಕಾಮನ್ ಇದೆ, 4 ಕಾಮನ್ ಇದೆ, 6 ಕಾಮನ್ ಇದೆ. ಓಕೆನಾ? ಇಲ್ಲಿ 9 ಚೇಂಜ್ ಆಯಿತು. ಓಕೆನಾ? ಆದರೆ ಇಲ್ಲಿ 12 ಕಾಮನ್ ಇದೆ. ಓಕೆನಾ? ಆದರೆ ಬೇರೆ ಸಂಖ್ಯೆ ಮತ್ತೆ ತೊಗೊಂಡಂಗೆಲ್ಲ ಮತ್ತೆ ಕಾಮನ್ ಬರುತ್ತೆ. ಆದರೆ ಈಗ 12 ಸಂಖ್ಯೆ ಏನಾಯ್ತು ಇದ್ರಾಗ, ಇಲ್ಲಿರೋ 12 ಸಂಖ್ಯೆ ಏನಾಯ್ತು ಇಲ್ಲಿ ಕೊನೆ ಆಯಿತು. ಓಕೆನಾ? 12 ಸಂಖ್ಯೆ ಕೊನೆ ಆಯಿತು. ಅಂದರೆ ನಮ್ಗೆ ಕೇಳಿರೋ ಅಪವರ್ತನದಾಗ ಲಾಸ್ಟ್ ಎಂಡಿಗೆ ಇಲ್ಲಿಯೇ ಬರಬೇಕು. ಓಕೆನಾ? 12 ಒಂದೇ 12, ಅದರ ಮೇಲೆ ಯಾವ ಸಂಖ್ಯೆ 12 ಬರೋಕ್ಕೆ ಸಾಧ್ಯ ಇಲ್ಲ. 13ರಾಗ 12 ಬರುತ್ತಾ, 14ರಾಗ 12 ಬರುತ್ತಾ? ಬರೋದಿಲ್ಲ. ಇಲ್ಲಿಂದ 12 ಯಾವ ಸಂಖ್ಯೆಯಿಂದ ಬರಲ್ಲ. ಹಂಗಾಗಿ ನಾವು ಇಲ್ಲಿ ಏನು ಮಾಡಬೇಕು? ಸ್ಟಾಪ್ ಮಾಡಬೇಕು. ಓಕೆನಾ? ಹಾಗಾದರೆ ನೋಡಿರಿ, ಈಗ ಈ ಮೂರು ಸಂಖ್ಯೆ 12, 24, 36, ಈ ಎಲ್ಲ ಸಂಖ್ಯೆ ಒಂದು ಸಂಖ್ಯೆಯಿಂದ ಹೋಗಬೇಕು. ಈಗ 1ರಿಂದ ಹೋಗುತ್ತೆ, 2ರಿಂದ ಹೋಗುತ್ತೆ, 3ರಿಂದ ಹೋಗುತ್ತೆ, 4ರಿಂದ ಹೋಗುತ್ತೆ, 6ರಿಂದ ಹೋಗುತ್ತೆ, 12ರಿಂದ. ಅಂದರೆ ಇಷ್ಟು ಸಂಖ್ಯೆಗಳು ಇಷ್ಟು ಸಂಖ್ಯೆಗಳಿಂದ ಹೋಗ್ತವೆ. ಓಕೆನಾ? ಇಷ್ಟು ಸಂಖ್ಯೆ ಒಂದು. ಅದರಲ್ಲಿ ಅತಿ ದೊಡ್ಡದು ಯಾವುದು?
ಅತಿ ದೊಡ್ಡದು ಯಾವುದಪ್ಪ ಅಂತಂದ್ರೆ 12. ಇದ್ರ ಮೇಲೆ ಯಾವ ಸಂಖ್ಯೆಯಿಂದ ಹೋಗಲ್ಲ, ಯಾಕಂದ್ರೆ 12 ಚಿಕ್ಕ ಸಂಖ್ಯೆ ಐತಿ ಇದ್ರಾಗ, ಇದ್ರಿಗೆ ಯಾವಾಗ ಮತ್ತೆ ಅಪವರ್ತನ ಇಲ್ಲ. ಸೊ 12 1ಲೆ 12, 12 2 24, 12 3ಲೆ 36. ಹಾಗಾದರೆ ಮ ಸ ಅ ಏನಾಯಿತು? ಮ ಸ ಅ 12 ಆಯಿತು. ಅಂದ್ರೆ ಕೊಟ್ಟಿರುವ ಸಂಖ್ಯೆಯಲ್ಲಿ ಅತಿ ದೊಡ್ಡ ಸಂಖ್ಯೆ ಅಂತ ಯಾವ್ದು, ಅಪವರ್ತನಗಳ ಅತಿ ದೊಡ್ಡದು ಯಾವುದಾಗಿರುತ್ತಲ್ಲ 12 ಆಗಿದ್ದರೆ ಅದೇನಾಗಿರುತ್ತೆ, ಇದರ ಇವು ಮೂರರ ಮ ಸ ಆಗಿರುತ್ತೆ. ಓಕೆನಾ? ಇವಾಗ ಗೊತ್ತಾಯ್ತಾ ಮಸ ಅಂದರೆ? ಓಕೆ ಮಕ್ಕಳೇ, ಹಾಗಾದರೆ ಮುಂದಿನ ಪ್ರಶ್ನೆ ನೋಡ್ರಿ ಇಲ್ಲಿ 12, 24 ಮತ್ತು 36ರ ಸಾಮಾನ್ಯ ಅಪವರ್ತನಗಳು. ಓಕೆನಾ? ಯಾವ್ದ್ಯಾವ್ದ್ರದ್ದು? 12, 24, 36ರ ಸಾಮಾನ್ಯ ಅಪವರ್ತನಗಳು 1, 2, 3, 4. ಇಲ್ಲಿದ್ದಾರೆ 1, 2, 3, 4, 6, 12. ಹಾಗಾದರೆ ಅತಿ ದೊಡ್ಡದು ಯಾವುದು? 12. ಹಂಗಾಗಿ ಮ ಸ ಅ ಏನಾಗೈತೆ ಇದು? ಮ ಸ ಅ 12. ಓಕೆ, ಈ ಸಾಮಾನ್ಯ ಅಪವರ್ತನಗಳಲ್ಲಿ ಬಲಿಷ್ಠವಾದದ್ದು ಅಪವರ್ತನ ಅಂದ್ರೆ 12. ಓಕೆ, ಹಾಗಾದರೆ ಇದನ್ನು ನೆಕ್ಸ್ಟ್ ನೋಡ್ರಿ, ಇಲ್ಲಿ ನೋಡ್ರಿ, ಈಗ ಭಾಗಾಕಾರ ಕ್ರಮದಿಂದ ಯಾವ ಥರ ಕಂಡುಹಿಡಬೇಕು? ಹಾಗಾದರೆ ಮಸ ಈ ಥರ ನಮ್ಗೆ ಗೊತ್ತಾಗಲಿಲ್ಲಪ್ಪ, ಮತ್ತೆ ಯಾವ ಥರ ಕಂಡುಹಿಡಬೇಕು? ಓಕೆನಾ? ಹಾಗಾದರೆ ಇನ್ನೊಂದು ಮೆಥಡ್ ಇದೆ, ಅದಕ್ಕೆ ನಾವೇನಂತ ಕರಿತೀವಿ? ಇದನ್ನು ಭಾಗಾಕಾರ ವಿಧಾನ ಅಂತ ಹೇಳಿ ಕರಿತೀವಿ. ಅಂದರೆ ಭಾಗಾಕಾರ ವಿಧಾನದಿಂದ ಡಿವೈಡ್ ಮಾಡ್ಕೊತ ಹೋಗೋದು, ಆ ಥರ ಯಾವ ಥರ ಆನ್ಸರ್ ಬರುತ್ತೆ ಅಂತ ನೋಡೋದು. ಹಾಗಾದರೆ ನೋಡ್ರಿ ಮಕ್ಕಳೇ, ಇಲ್ಲಿ ಉದಾಹರಣೆ ಒಂದನ್ನು ಕೊಟ್ಟಿದ್ವಿ. ಈಗ 12, 24, 36 ಇತ್ತು. ಓಕೆನಾ? ಅದ್ರದ್ದು ನಿಮ್ಗೆ ಗೊತ್ತಾಯ್ತು ಎಷ್ಟು ಬಂದಿದೆ ಅಂತ. ಓಕೆನಾ? ಇವಾಗ ನೋಡಿರಿ, 2 2 6 12, ಇಲ್ಲಿ 12 ಇದನ್ನು 12, 24, 36 ಆ್ಯಸ್ it is ಇಲ್ಲಿರೋದನ್ನ ಇಲ್ಲಿ ಬರ್ಕೊಂಡಿವಿ. ಹಾಗಾದರೆ ಈಗ ಲಸ ತೆಗಿಬೇಕಲ್ಲ. ಓಕೆನಾ? 2 2 6 12, 2 12 24, 2 18 36. ಮತ್ತು ಇದಕ್ಕಿಂತ ಮತ್ತೆ ಯಾವುದೋ ಒಂದೇ ನಂಬರಲ್ಲಿ ಹೋಗಿ, ಬೇರೆ ನಂಬರಲ್ಲಿ ಹೋಗಬಾರ್ದು. ಒಂದು ನಂಬರ್ ತೊಗೊಂಡು ಅದೇ ನಂಬರಿಂದ 3ಕ್ಕೆ 3 ಡಿವೈಡ್ ಆಗಬೇಕು, ಇಲ್ಲಾಂದರೆ ಅದನ್ನ ಅಲ್ಲಿ ಬಿಟ್ಬಿಡ್ಬೇಕು. ಓಕೆನಾ? 2 3 6, 2 6 12, 2 9 18, 3 1 3, 3 2 6, 3 3 9. ಹಾಗಾದ್ರೆ ನೋಡಿ, ಈ ಸಂಖ್ಯೆಗಳನ್ನ ತೊಗೋಬೇಕು. ಈ ಸಂಖ್ಯೆ ಅನ್ನೋದು, ಯಾಕಂದರೆ ಇವು ಮತ್ತೆ ಯಾವುದೇ ಸಂಖ್ಯೆಯಿಂದ ಹೋಗೋಕೆ ಸಾಧ್ಯನೇ ಇಲ್ಲ, ಒಂದು ಸಂಖ್ಯೆಯಿಂದ ಹೋಗಬೇಕು. ಓಕೆನಾ? 1 1 1, 1 2 2, 1 3, ಮತ್ತೆ ಯಾವ ಸಂಖ್ಯೆಯಿಂದ ಹೋಗಲ್ಲ. ಸೊ ಹಂಗಾಗಿ ಅದನ್ನಲ್ಲಿ ಬಿಟ್ಬಿಡ್ರಿ. ಈಗೇನಿದೆಯಲ್ಲ ಈ ಸಂಖ್ಯೆಗಳನ್ನು ತೊಗೋಬೇಕು. 2 8 2 8 3. ಓಕೆ, 2 7 4, 4 3 12. ಆಲ್ರೆಡಿ ಮಸ ಎಷ್ಟು ಬಂದಿತ್ತು ನಮಗೆ? 12 ಬಂದಿತ್ತಲ್ಲ. ಮ ಸ ಅ ಬಂದು 12, ಮ ಸ ಅ 12. ನೀವು ಆ ಥರ ಅಂದರೆ ಅಪವರ್ತನ ಕ್ರಮದಿಂದಾದರೂ ಕಂಡುಹಿಡಿಬೋದು ಅಥವಾ ಭಾಗಾಕಾರ ಕ್ರಮದಿಂದಾದರೂ ಇದನ್ನು ಕಂಡುಹಿಡಿಬೋದು. ಓಕೆ ಮಕ್ಕಳೇ, ಹಾಗಾದರೆ ಈ ಪ್ರಶ್ನೆಯನ್ನು ನೋಡಿ, 24 ಇದೆ, 48 ಇದೆ, 96 ಇದೆ. ನಿಮಗೆ ಟೇಬಲ್ಸ್ ಪರ್ಫೆಕ್ಟ್ ಬರಬೇಕು. ಓಕೆನಾ? 12 7 24, 12 7 24, 12 4 48, 12 8 96. ಓಕೆನಾ? ಹಾಗಾದರೆ ಏನು ಬಂತು? 2 4 6 8 ಬಂತು, 2 4 8 ಬಂತು. ಓಕೆನಾ? ಈ ಕೆಳಗಡೆ ಬಂತು. ಹಾಗಾದರೆ 2 1 2, 2 2 4, 2 4 8. ಹಾಗಾದರೆ ಮತ್ತೆ ಕೆಳಗಿನ ನಂಬರ್ ನೋಡಿರಿ, ಬೇರೆ ಒಂದು ನಂಬರಿಂದ ಯಾವ್ದು ಹೋಗುತ್ತೆ, ಬೇರೆ ನಂಬರಿಂದ ಯಾವುದನ್ನು ಹೋಗುತ್ತಾ? ಹೋಗಲ್ಲ. ಸೊ ಇದನ್ನ ಇಲ್ಲಿ ಬಿಟ್ಬಿಡ್ರಿ, ನಮ್ಗೆ ಇವೆರಡು ಸಂಖ್ಯೆಯನ್ನು ಮಾತ್ರ ತೊಗೋಬೇಕು. ಓಕೆ, 12 ಇಂಟು 2 ಅಂದರೆ 24, ಅಂದರೆ ಮಸ ಎಷ್ಟಾಯಿತು? 24 ಆಯಿತು. ಆದರೆ ಇದರಲ್ಲಿ ಕೂಡಿಸ್ಬಾರ್ದು, ಇವೆಲ್ಲ 12 ಇಂಟು 2 ಇಂಟು 1 ಇಂಟು 2 ಇಂಟು 4 ಇಂಟು ಮಾಡಬಾರ್ದು. ಯಾಕಂದರೆ ಇದು ಮಸ. ಮಸ ಅಂದರೆ ಯಾವ ಸಂಖ್ಯೆ ಲಾಸ್ಟಿಗೆ ಡೆಡ್ ಎಂಡ್ ಒಂದೇ ಸಂಖ್ಯೆಯಲ್ಲಿ ಬೇರೆ ಸಂಖ್ಯೆ ಹೋಗೋದೇ ಇಲ್ಲಲ್ಲ, ಅಲ್ಲಿಗೆ ಬಿಟ್ಬಿಟ್ಟು ಎಷ್ಟು ಸಂಖ್ಯೆ ಇದೆಯಲ್ಲ ಅವ್ನು ಮಲ್ಟಿಪ್ಲಿಕೇಶನ್ ಮಾಡಿದ್ರೆ ನಿಮ್ಗೇನು ಸಿಗುತ್ತೆ? ಮಸ ಸಿಗುತ್ತೆ. ಈ ಬಂದಿರೋ ಸಂಖ್ಯೆನ ಇದಕ್ಕೆ ಡಿವೈಡ್ ಮಾಡಿದ್ರೆ, ಓಕೆನಾ, 24 1 24, 24 2 48, 24 4 96. ಓಕೆನಾ, 24 4 96 ಅಂದರೆ ಈ ಬಂದಿರೋ 24 ಈ ಮೂರನ್ನ ಡಿವೈಡ್ ಮಾಡ್ತಕ್ಕಂಥದ್ದು ಸಂಖ್ಯೆ ಆಗಿರುತ್ತೆ. ಹಾಗಾದರೆ ಮುಂದಿನ ಪ್ರಶ್ನೆ.